ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಜನರ ಸಮಸ್ಯೆಗಳನ್ನು ಹಂತ ಹಂತವಾಗಿ ಈಡೇರಿಸಲಾಗುವುದು ಅಂತ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಭರವಸೆ ನೀಡಿದರು. ಕವಟಗಿಮಠ ನಗರದ ಸ್ವಗೃಹದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಜಯಗಳಿಸಿದ ಬಳಿಕ ಮೊದಲ ಬಾರಿಗೆ ನಾನು ಚಿಕ್ಕೋಡಿಯ ನಗರದ ಸ್ವಗೃಹದಲ್ಲಿ ಜನತೆಯ ಸಮಸ್ಯೆಗಳನ್ನು ಆಲಿಸಿ ಮನವಿಗಳನ್ನು ಸ್ವೀಕರಿಸಿದ್ದೇನೆ ಅಂತ ತಿಳಿಸಿದರು. ಚಿಕ್ಕೋಡಿ ಕ್ಷೇತ್ರದ ವಿವಿಧೆಡೆಯಿಂದ ಜನರು ಇಂದು ತಮ್ಮ ಸಮಸ್ಯೆಗಳನ್ನು ನಿವಾರಿಸಲು ಮನವಿಗಳನ್ನು ಸಲ್ಲಿಸಿದ್ದಾರೆ. ಕಾರಣ ಜನತೆಯ ಸಮಸ್ಯೆಗಳನ್ನು ಹಂತ ಹಂತವಾಗಿ ಈಡೇರಿಸುತ್ತೇನೆ. ಚಿಕ್ಕೋಡಿ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಿಸಬೇಕಂತ ಈ ಭಾಗದ ಜನತೆ ಬೇಡಿಕೆ ಇದೆ. ಈ ಕುರಿತು ಎಲ್ಲ ಮುಖಂಡರೊಂದಿಗೆ ಚರ್ಚೆ ನಡೆಸುತ್ತೇವೆ. ಚಿಕ್ಕೋಡಿ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಿಸುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ನಿರ್ಧರಿಸುತ್ತಾರೆ ಅಂತ ಹೇಳಿದರು. ಚಿಕ್ಕೋಡಿ ಭಾಗದ ಸೈನಿಕರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸುತ್ತೇನೆ. ಅದೇ ರೀತಿ ಈ ಭಾಗದ ಗಂಭೀರ ಸಮಸ್ಯೆಗಳಾದ ಕುಡಿಯುವ ನೀರಿನ ಸಮಸ್ಯೆ, ನೀರಾವರಿ ಯೋಜನೆಗಳ ಜಾರಿಗೆ ಆದ್ಯತೆ ನೀಡಲಾಗುವುದನ್ನು, ಪ್ರವಾಹ ಬಂದಾಗ ಆಗುವ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಲಾಗುವುದು ಅಂತ ಹೇಳಿದರು. ಚಿಕ್ಕೋಡಿಯಲ್ಲಿರುವ ಸಂಸದರ ಕಚೇರಿಗೆ ಭೇಟಿ ನೀಡಿ ಪರಿಶೀಲಿಸಿದ್ದೇನೆ. ಕಚೇರಿಗೆ ಸಂಬಂಧಿಸಿದಂತೆ ಕೆಲ ಸಣ್ಣ ಪುಟ್ಟ ಕೆಲಸಗಳು ಇವೆ. ಮೂರ್ನಾಲ್ಕು ದಿನಗಳಲ್ಲಿ ಕಚೇರಿ ಪೂರ್ಣಗೊಳ್ಳಲಿದ್ದು, ಮುಂದಿನ ದಿನಗಳಲ್ಲಿ ಅಲ್ಲಿಯೇ ಸಭೆಗಳನ್ನು ನಡೆಸಲಾಗುವುದು ಅಂತ ತಿಳಿಸಿದರು. ಕವಟಗಿಮಠ ನಗರದ ಸ್ವಗೃಹದಲ್ಲಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿ ಕ್ಷೇತ್ರದ ವಿವಿಧೆಡೆಯಿಂದ ಆಗಮಿಸಿ ಜನರ ಮನವಿಗಳನ್ನು ಸ್ವೀಕರಿಸಿ ಸಮಸ್ಯೆಗಳಿಗೆ ಸ್ಪಂದಿಸಿದರು. ಈ ಸಂದರ್ಭದಲ್ಲಿ ಸತೀಶ್ ಶುಗರ್ಸ್ ನಿರ್ದೇಶಕ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಸೇರಿದಂತೆ ಹಲವು ಮುಖಂಡರಿದ್ದರು.
ಈಗ ಚಿಕ್ಕೋಡಿ ಪ್ರಮುಖ ಒಂದು ಕ- ಕ- ಬೇಡಿಕೆ ಇತ್ತು, ಚಿಕ್ಕೋಡಿ ಜಿಲ್ಲಾ ರಚನೆ ಕುರಿತು. ಈ ಬಗ್ಗೆ ಏನು?
ಖಂಡಿತವಾಗಿ ಅದೆಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಜನರಿಗೋಸ್ಕರ ಒಳ್ಳೆ ಡಿಸಿಷನ್ ತಗೋತಾರೆ ಅಂತ ನನ್ನ ನಂಬಿಕೆ ಇದೆ.
ಚಿಕ್ಕೋಡಿ ಅಭಿವೃದ್ಧಿ ಬಗ್ಗೆ ನೀವು ಏನು ಕನಸು ಏನು ಕಂಡಿರಿ? ಅಂದ್ರೆ ವಿಷನ್ ಏನೈತಿ ಚಿಕ್ಕೋಡಿ ಅಭಿವೃದ್ಧಿ ಬಗ್ಗೆ?
ವಿಷನ್ ಅದೇ, ಈಗ ಜನರು ರೈಲ್ವೆ ನಿರ್ಮಾಣ, ರೈಲ್ವೆ ಲೈನ್ ಹೊಸದಾಗಬೇಕು ಅಂತ ಬೇಡಿಕೆ ಒಂದಿದೆ. ಮತ್ತು ಲೋಕಲ್ ಇಶ್ಯೂಸ್ ಭಾಳ ಇದೆ. ನೀರಿನ ಸಮಸ್ಯೆಗಳು, ಕೆನಾಲ್ಗೆ ನೀರು ಬಿಡೋದಾಗಲಿ, ಮತ್ತು ಫ್ಲಡ್ಸ್ ಬಂದಾಗ ರಿಹ್ಯಾಬಿಲಿಟೇಷನ್ನು ಮತ್ತು ಸಾಕಷ್ಟು ಇಂಥ ಮೇ ಮೇಜರ್ ಇಶ್ಯೂಸ್ಗಳಿವೆ. ಸೊ ಖಂಡಿತವಾಗಿ ಹಂತ ಹಂತವಾಗಿ ಮಾಡ್ತೀವಿ.
ಚಿಕ್ಕೋಡಿ ಇಲ್ಲಿ ಮೇಡಮ್, ಅಂದ್ರೆ ಬಹಳಷ್ಟು ಮಾಜಿ ಸೈನಿಕರಿದ್ದಾರೆ ಇಲ್ಲಿ ಚಿಕ್ಕೋಡಿ ಉಪವಿಭಾಗದಲ್ಲಿ.
ಹ್ಞೂ
ಒಂದೊಂದು ಗ್ರಾಮ ಹೆಂಗದಾವ್ರಿ, ಈಗ ಸೈನಿಕ ಮಲಿಕೋಡ ಅಂತಿದೆ, ಇಡೀ ಗ್ರಾಮ ಎಲ್ಲ ಪ್ರತಿಯೊಂದು ಮನೆಯಲ್ಲಿ ಒಬ್ಬರು ಸೈನಿಕರಿದ್ದಾರೆ.
ಹ್ಞೂ
ಫ್ರೀ ಕ್ಯಾಂಟೀನ್ ಆಗಬೇಕಂತ ಒಂದು ಬೇಡಿಕೆ ಇದೆ. ಇದ್ರ ಹಿಂದಿನ ಸಂಸದರಿಗೂ ಇದು ಮಾಡಿದ್ರು, ಬೇಡಿಕೆ ಇಟ್ಟಿದ್ರು, ಅವರು ಮಾಡಲಿಲ್ಲ.
ಹ್ಞೂ
ತಾವೇನು ಮಿಲಿಟ್ರಿ ಕ್ಯಾಂಟೀನ್ ಸಲುವಾಗಿ ಏನು ಪ್ರಯತ್ನ ಮಾಡ್ತೀರಿ? ಅಂದ್ರೆ ಸೆಂಟ್ ಸೆಂಟ್
ಸೊ ಖಂಡಿತವಾಗಿ ಸೆಂಟ್ರಲ್ ಲೆವೆಲ್ ಎಲ್ಲ ಪರ್ಮಿಷನ್ ಬೇಕಾಗುತ್ತೆ. ಯಾಕಂದರೆ ಆರ್ಮಿಗಳು ಸೆಂಟ್ರಲ್ ಲೆವೆಲಲ್ಲಿ ಕೆಲಸ ಮಾಡೋ ಮಾಡ್ತಾರೆ. ಸೊ ಖಂಡಿತವಾಗಿ ಅಲ್ಲಿ ಪರ್ಮಿಷನ್ ತಗೊಂಡು ಅವ್ರ ಬೇಡಿಕೆನ ಈಡೇರಿಸ್ತೀವಿ.
ಇಲ್ಲಿ ಮೇಡಮ್ ನಾಲ್ಕು ನದಿಗಳು ಇದಾವ್ರಿ ಚಿಕ್ಕೋಡಿ ತಾಲೂಕಿನಲ್ಲಿ. ಆದರೂ ಹೆಂಗಿದೆ, ಒಂದು ಕಡೆ ನೀರಿದೆ ಸಾಕಷ್ಟು, ಒಳ್ಳೆ ಇದಿದೆ ಎಲ್ಲ ರೈತರಿಗೆ. ಇನ್ನೊಂದು ಆ, ದಕ್ಷಿಣ ಮತ್ತು ಪೂರ್ವ ಭಾಗದಲ್ಲಿ ನೀರಿನ ಕೊರತೆ ಇದೆ ಸಾಕಷ್ಟು. ನಮ್ಮ ನಾಗರಮೌಳಿ ಕರೋಶಿ ಆಗಲಿ, ಅದಕ್ಕೆ ನೀರಾವರಿ ಸಲುವಾಗಿ ಏನಾರ ಇದು ಮಾಡ್ತಾರೆ?
ಖಂಡಿತವಾಗಿ ತಂದೆಯವರು ಎಲ್ಲ ಕೆಲಸಗಳನ್ನು ಮಾಡ್ತಾರೆ.
ಅವ್ರು ನಾನು ಈಗ ಬಿಗಿನರ್ ಆಗಿದ್ದರಿಂದ ಸ್ವಲ್ಪ ಸ್ಟಡಿ ಮಾಡ್ತೀನಿ. ಸೊ ಖಂಡಿತವಾಗಿ ಮಾಡ್ತಾರೆ.
ಇನ್ನೊಂದು ರೀ, ಮಹಾಲಕ್ಷ್ಮಿ ಯೋಜನೆ ಏನಿದೆ ರೀ, ಬೇರೆ ಸ್ಟಾರ್ಟ್ ಆಗಿಲ್ಲ ರೀ, ಟೆಂಡರು ಇದಾಗಿದೆ.
ಹಾಂ,
ಅದ್ರ ಕುರಿತು ಏನು ಇದು ಮಾಡ್ತೇನೆ
ಬೇಗ ಸ್ಟಾರ್ಟ್ ಮಾಡಿ.
ಪ್ರಯತ್ನ ಹಾಂ ಅದಾಗಲಿ. ಅದೇ ರೀತಿ ಮೇಡಮ್, ಕರಾಡ ನಿಪ್ಪಾಣಿ ಮತ್ತು ಬೆಳಗಾವಿ ಧಾರವಾಡ ಒಂದು ರೈಲ್ವೆ ಲೈನ್ ಆಗಬೇಕಂತ ಒಂದು ಅದು ಸರ್ವೆನೂ ಆಗಿದೆ ಆ್ಯಕ್ಚುಲಿ, ಬಟ್ ಅದು ಆಗ್ತಾ ಇಲ್ಲ. ತಾವು ಸಂಸತ್ತಿನಲ್ಲಿ ಅದ್ರ ಬಗ್ಗೆ ಏನು ಇದು ಮಾಡಿ ಪ್ರಶ್ನೆ ಇದು ಮಾಡ್ತಾರೆ
ಹೌದು, ಸಾಕಷ್ಟು ಸಲ ಹೇಳಿದ್ದಾರೆ.
ಮೇಡಮ್? ಚಿಕ್ಕೋಡಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲೀಡ್ ಸಿಗುತ್ತೆ ಅಂತ ನಿಮ್ಗೆ ಅನಿಸುತ್ತೆ ಮೊದಲು ಭಾಳಷ್ಟು?
ಹಾಂ, ನನ್ನ ಪ್ರಕಾರ ಒಂದು ಲಕ್ಷ ಅಂತ ಇಟ್ಕೊಂಡಿದ್ದೆ, ಬಟ್ ಒಳ್ಳೆ ರಿಸಲ್ಟ್ ರೆಸ್ಪಾನ್ಸ್ ಬಂತು ಜನರಿಂದ.
ಆಮೇಲೆ ಇನ್ನೊಂದು madam, Gotur to Mundargi fourth line ಮಂಜೂರಾಗಿದೆ, but ಅದು ಕಾಮಗಾರಿ ಇನ್ನೂ ಸ್ಟಾರ್ಟ್ ಆಗ್ತಾ ಇಲ್ಲ, ಡಿಲೇ ಆಗ್ತಾ ಇದೆ. ಇದರ ಬಗ್ಗೆ ತಾವು ಏನು ಇದು ಮಾಡ್ತಾರೆ?
ಅದೇ ಎಲ್ಲ ಅಧಿಕಾರಿ ಜೊತೆ ನಾನು ಓದಾದ್ಮೇಲೆ ಖಂಡಿತವಾಗಿ ಮೀಟಿಂಗ್ ತೊಗೊಂಡು ಏನೇನು ಪೆಂಡಿಂಗ್ ಕೆಲಸಗಳಿವೆ ಅದು ಖಂಡಿತವಾಗಿ ನಾವು ಚಾಲನೆ ಮಾಡ್ತೀವಿ.
ಮತ್ತು ಮೇಡಮ್, ಫಸ್ಟ್ ಟೈಮ್ ತಾವು ಫಸ್ಟ್ ಪ್ರಯತ್ನದಲ್ಲಿನ ತಾವು ಎಂ ಪಿ ಆಗಿರ ಇಷ್ಟು ಕಿರಿ ವಯಸ್ಸಿನಲ್ಲಿ. ಸಂಸತ್ತಿನಲ್ಲಿ ಮತ್ತೆ ಯಾವ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೀರ?
ಕೆಲವೊಂದು ನ್ಯಾಷನಲ್ ಇಶ್ಯೂಸ್ಗಳು ಇವೆ, ಮತ್ತು ಮಹಿಳೆಯರ ಪರವಾಗಿ ಯಾವುದೇ ಇದು ಬಂದ್ರೂ ಅದನ್ನೆಲ್ಲ ನಾವು ಅದನ್ನು ಧ್ವನಿ ಎತ್ತೀವಿ ಪಾರ್ಲಿಮೆಂಟಲ್ಲಿ.
ದರ ಏರಿಕೆ ಆಗೈತೆ ಅಂತ ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹ್ಞೂ
ಈ ಸಂಬಂಧ ತಾವು
ನೋಡಿ, ಬರೀ ಅವ್ರ ಎಲೆಕ್ಷನ್ಗೋಸ್ಕರ ಅಷ್ಟೇ ಮತ್ತೆ ಜನರಿಗೆ ಮನವೊಲಿಸುವ ಕಡಿಮೆ ದರವನ್ನು ಮಾಡ್ತಾರೆ. ಮತ್ತೆ ಎಲೆಕ್ಷನ್ ಬಂದ ನಂತರ, ಗೆದ್ದ ನಂತರ ಮತ್ತೆ ಜನರ ಜನರಿಂದ ಅವರು ಹೆಚ್ಚಿನ ಏನು ಟ್ಯಾಕ್ಸನ್ನು ತಗೋವಂಥ ಕೆಲಸ ಮಾಡ್ತಾರೆ. ಪ್ರೈಸ್ ಹೈ, ಪೆಟ್ರೋಲ್ ಹೈಕ್ ಆಗಲಿ, ಸೊ ಅವ್ರು ಬರೀ ಒಂದು ಬಿ ಜೆ ಪಿಯವರ ಅಜೆಂಡಾ ಅಂತ ಹೇಳ್ಬೋದು.
ಚಿಕ್ಕೋಡಿಯಲ್ಲಿ ಕಚೇರಿ ಸ್ಥಾಪನೆ ಮಾಡಬೇಕು, ಎಲ್ಲಿ ಸ್ಥಾಪನೆ ಮಾಡಬೇಕು?
ಹಾಂ, ಈಗಾಗಲೇ ನಾವು ಎಂ ಪಿ ಕಚೇರಿಯನ್ನು ನೋಡ್ಕೊಂಡು ಬಂದ್ವಿ.
ಹ್ಞೂ
ಸೊ ಸ್ವಲ್ಪ ಮೇಂಟೆನೆನ್ಸಲ್ಲಿ ಸ್ವಲ್ಪ ಕ್ಲೀನ್ ಅದು ಮಾಡಬೇಕಾಗಿ ಸ್ವಲ್ಪ ಕೆಲಸಗಳಿವೆ. ಸೊ ಅದು ಎಲ್ಲ ಪೂರ್ಣ ಮಾಡಿದ ನಂತರ ಅಲ್ಲೇ ಎಲ್ಲ ಮೀಟಿಂಗ್ ಅಲ್ಲೇ ತಗೊಳ್ತೀವಿ.
ಎಲ್ಲಿ ಯಾವ ಆಯ್ಕೆ ಮಾಡ್ಕೊಂಡಿರಿ ಮೇಡಮ್?
ಏನು ರೀ?
ಯಾವ ಸ್ಥಳ ಆಯ್ಕೆ ಮಾಡ್ಕೊಂಡಿರಿ?
ಮೊದಲು ಅದೇ ಇದೆ, ಸೇಮ್ ಸೇಮ್.
ಮೊದಲೇ ಹಿಂದಿನ ಎಂ ಪಿ ಅವರು ಅದೇ ಪಿ ಡಬ್ಲ್ಯೂ.
ಹಾಂ, ಪಿ ಡಬ್ಲ್ಯೂ ಅದೇ ಸೇಮ್.